ಪ್ರೆಗ್ನನ್ಸಿ ಸ್ಕ್ಯಾನ್ ಮಾಡಿಸುವಾಗ ನಿಮ್ಮ ಮಗುವಿನ ಹಾರ್ಟ್ ನಲ್ಲಿ ಹೋಲ್ ಇದೆ ಅಂದ್ರೆ ಆತಂಕ ಪಡಬೇಕಾದ ವಿಷಯವೇ? ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ವೈದ್ಯಕೀಯ ಪರಿಭಾಷೆಯಲ್ಲಿ ಹಾರ್ಟ್ ನಲ್ಲಿರುವ ಹೋಲ್ಗಳನ್ನು ಸಾಮಾನ್ಯವಾಗಿ ರಂಧ್ರಗಳು ಅಥವಾ ವೆಂಟ್ರಿಕ್ಯುಲರ್ ಸೆಪ್ಟಲ್ ಡಿಫೆಕ್ಟ್ ಅಥವಾ ಏಟ್ರಿಯಲ್ ಸೆಪ್ಟಲ್ ಡಿಫೆಕ್ಟ್ ಅಂತ ಹೇಳ್ತೇವೆ. ಈ ಕಂಡೀಷನ್ ಮಗುಗೆ ಇದೆ ಅಂತ ಗೊತ್ತಾದಾಗ ಪೋಷಕರಿಗೆ ಭಯ ಆಗುತ್ತೆ. ಭಯ ಪಡಬೇಡಿ. ಬಹಳಷ್ಟು ಸಣ್ಣ ರಂಧ್ರಗಳು ಮಗುವಿನ ಜನನದ ಮೊದಲೇ ಅಥವಾ ಹುಟ್ಟಿದ ಸ್ವಲ್ಪ ಸಮಯದ ನಂತರ ತಾವಾಗಿಯೇ ಮುಚ್ಚಿಕೊಳ್ಳುತ್ತವೆ. ಆದಾಗ್ಯೂ ರೆಗ್ಯುಲರ್ ಆಗಿ ಫಾಲೋ ಅಪ್ ಸ್ಕ್ಯಾನ್ ಮಾಡಿಸುವುದು ಬಹಳ ಮುಖ್ಯ. ಅಂದ್ರೆ ವಿವರವಾದ ಫೀಟಲ್ ಎಕೋಕಾರ್ಡಿಯೋಗ್ರಾಫ್ ಮಾಡಿಸುವ ಮೂಲಕ ಮಗುವಿನ ಹಾರ್ಟ್ನಲ್ಲಿ ರಂಧ್ರಗಳ ಹೊರತಾಗಿ ಬೇರೆ ಇನ್ನೇನಾದ್ರೂ ಪ್ರಾಬ್ಲಮ್ ಇದೆಯಾ ಅಂತ ಗೊತ್ತಾಗುತ್ತೆ. ರಂಧ್ರಗಳ ಗಾತ್ರವನ್ನು ಅವಲಂಬಿಸಿ ಚಿಕಿತ್ಸೆಯನ್ನು ನಿರ್ಧರಿಸಲಾಗುತ್ತೆ. ಸಣ್ಣ ರಂಧ್ರಗಳಿದ್ರೆ ಮೆಡಿಸಿನ್ಗಳ ಮೂಲಕ ಟ್ರೀಟ್ ಮಾಡ್ಬೋದು. ಕೆಲವೊಮ್ಮೆ ರಂಧ್ರಗಳು ದೊಡ್ಡದಿದ್ರೆ ಮಗುವಿನ ಜನನದ ನಂತರ ಸರ್ಜರಿ ಅಗತ್ಯವಿರುತ್ತೆ. ಸರಿಯಾದ ಸಮಯಕ್ಕೆ ಡಯಾಗ್ನೋಸಿಸ್ ಮತ್ತು ಟ್ರೀಟ್ಮೆಂಟ್ ಮಾಡಿಸಿದ್ರೆ ಕಂಡೀಷನ್ ನಾರ್ಮಲ್ ಆಗುತ್ತೆ.